ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಎರಡು ಸಾವಿರದ ಇಪ್ಪತ್ತೊಂದರ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಕ್ವಶನ್ ಪೇಪರ್, ಓಲ್ಡ್ ಕ್ವಶನ್ ಪೇಪರನ್ನು ನಾನು ಬಿಡಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ, ಯಾವ ನದಿಯನ್ನು ದಕ್ಷಿಣದ ಗಂಗಾ ಅಂತ ಕರೀತಾರೆ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಗೋದಾವರಿ ಮತ್ತು ಕಾವೇರಿ ನದಿಯನ್ನು ದಕ್ಷಿಣದ ಗಂಗಾ ಅಂತ ಕರೆಯುತ್ತಾರೆ. ಇದಕ್ಕೆ ಎರಡೂ ಉತ್ತರಗಳು ಸರಿಯಾಗಿದೆ ಸ್ನೇಹಿತರೆ. ಇದಕ್ಕೆ ನಾವು ಇಲ್ಲಿ ನಾಲ್ಕು ಆಯ್ಕೆಗಳು ಕೊಡಲಾಗಿದೆ. ನಾಲ್ಕು ಆಯ್ಕೆಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಗೋದಾವರಿ ನದಿ ಇದೆ. ಗೋದಾವರಿ ನದಿಯು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಛತ್ತೀಸ್ಗಢದಲ್ಲಿ ಈ ನದಿಯು ಹರಿಯುತ್ತದೆ ಸ್ನೇಹಿತರೆ. ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮತ್ತು ಛತ್ತೀಸ್ಗಢದಲ್ಲಿ ಹರಿಯುತ್ತದೆ. ಇದನ್ನು ದಕ್ಷಿಣದ ಗಂಗಾ ಅಂತಲೂ ಕರೆಯುತ್ತಾರೆ. ಮತ್ತು ವೃದ್ಧ ಗಂಗಾ ಯಾವುದಂತ ಕೇಳಿದರೆ ನಾವು ಗೋದಾವರಿ ನದಿಯನ್ನು ಹಾಕಬೇಕಾಗುತ್ತದೆ. ಮತ್ತು ಇಲ್ಲಿ ಎರಡನೇ ಆಯ್ಕೆ ಕೃಷ್ಣಾ ನದಿ ಇದೆ. ಕೃಷ್ಣಾ ನದಿಯು ಮಹಾರಾಷ್ಟ್ರದ ಮಹಾಬಲೇಶ್ವರನಲ್ಲಿ ಹುಟ್ಟುತ್ತದೆ ಸ್ನೇಹಿತರೆ. ಮಹಾಬಲೇಶ್ವರದಲ್ಲಿ ಹುಟ್ಟಿ ಇದು ಪೂರ್ವಾಭಿಮುಖವಾಗಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಇದ ಇದಕ್ಕೆ ಇದರ ಪ್ರಮುಖ ಉಪನದಿಗಳನ್ನು ನಾವು ನೋಡ್ತಾ ಹೋದರೆ ತುಂಗಭದ್ರಾ ನದಿ, ಡೋಣಿ, ಘಟಪ್ರಭಾ, ಮಹಾ ಮಲಪ್ರಭಾ, ಕೋಶಿ ನದಿಗಳು ಇವು ಕೃಷ್ಣಾ ನದಿಯ ಕೆಲವು ಪ್ರಮುಖ ಉಪನದಿಗಳಾಗಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿಯಲ್ಲಿ ನಾರಾಯಣಪುರ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ನಾರಾಯಣಪುರ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಮತ್ತು ಬಿಜಾಪುರದಲ್ಲಿ ಬಿಜಾಪುರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟನ್ನು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮತ್ತು ಇಲ್ಲಿ ಆಪ್ಷನ್ಸ್ ಮೂರು ಕಾವೇರಿ ನದಿ ಇದೆ. ಕಾವೇರಿ ನದಿಯು ಕೊಡಗಿನ ಬ್ರಹ್ಮಗಿರಿ ಬೆಟ್ಟದಲ್ಲಿ ತಲಕಾವೇರಿಯಲ್ಲಿ ಹುಟ್ಟಿ ಪೂರ್ವಾಭಿಮುಖವಾಗಿ ಹರಿದು ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿ ಪಾಂಡಿಚೇರಿ ಮೂಲಕ ಇದು ಪಶ್ಚಿಮ ಬಂಗಾಳವನ್ನು ಸೇರುತ್ತದೆ. ಇದರ ಪ್ರಮುಖ ನಾವು ಉಪನದಿಗಳನ್ನು ನೋಡ್ತಾ ಹೋದರೆ ಹೇಮಾವತಿ, ಅರ್ಕಾವತಿ, ಶಿಂಷಾ, ಕಬಿನಿ ಮತ್ತು ಲೋಕಪಾವನಿ, ಅಮರಾವತಿ ನದಿಗಳು ಕಾವೇರಿ ನದಿಯ ಕೆಲವು ಪ್ರಮುಖ ಉಪನದಿಗಳಾಗಿದೆ ಸ್ನೇಹಿತರೆ. ಅದೇ ರೀತಿ ತುಂಗಭದ್ರಾ ನದಿಯು ನಮ್ಮ ಜಿ ನಮ್ಮ ಇದು ಕೂಡ ಕೃಷ್ಣಾ ನದಿಯ ಉಪನದಿ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಇದು ಕೂಡ ಪೂರ್ವಾಭಿಮುಖವಾಗಿ ಹರಿದು ತುಂಗಭದ್ರಾ ನದಿಯು ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ಹೋಗಿ ಇದು ಸೇರುತ್ತದೆ. ಅದೇ ರೀತಿ ಇಲ್ಲಿ ಎರಡನೇ ಪ್ರಶ್ನೆ ಪಾಕ್ ಸ್ಟ್ರೇಟ್ ಅಂತ ಕೇಳಲಾಗಿದೆ. ಪಾಕ್ ಸ್ಟ್ರೇಟ್ ಯಾವ ಎರಡು ದೇಶಗಳನ್ನು ಪ್ರತ್ಯೇಕಿಸುತ್ತದೆ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಪಾಕ್ ಜಲಸಂಧಿ, ಪಾಕ್ ಸ್ಟ್ರೇಟ್ ಅಂದರೆ ಪಾಕ್ ಜಲಸಂಧಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಆಲ್ಮೋಸ್ಟ್ ಎಲ್ಲವೂ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳಲಾಗಿದೆ. ಕನ್ನಡದಲ್ಲೇ ಪ್ರಶ್ನೆಗಳು ಇದ್ದರೂ ಸಹಿತ ಪ್ರೊನೌನ್ಸಿಯೇಷನ್ ಮಾತ್ರ ಇಂಗ್ಲೀಷ್ನಲ್ಲಿ ಕೇಳಲಾಗಿದೆ. ಅದಕ್ಕೆ ಇಲ್ಲಿ ಪಾಕ್ ಸ್ಟ್ರೇಟ್ ಭಾರತ ಮತ್ತು ಶ್ರೀಲಂಕಾಕ್ಕೆ ಸಂಬಂಧಿಸಿದಂತೆ.
ಸಂಬಂಧಿಸಿದೆ. ಮತ್ತು ಭಾರತ ಮತ್ತು ಚೀನಾವನ್ನು ಬೇರ್ಪಡಿಸುವ ಗಡಿರೇಖೆ ಯಾವುದಂದರೆ ಮ್ಯಾಕ್ಮೋಹನ್ ಗಡಿರೇಖೆಯನ್ನು ಭಾರತ ಮತ್ತು ಚೀನಾ ಮ್ಯಾಕ್ಮೋಹನ್ ಮ್ಯಾಕ್ಮೋಹನ್ ಗಡಿರೇಖೆಯು ಚೀನಾ ಮತ್ತು ಭಾರತವನ್ನು ಬೇರ್ಪಡಿಸುತ್ತದೆ. ಈ ಪರೀಕ್ಷೆಯಲ್ಲಿ ಪಾಕ್ ಸ್ಟೇಟ್ ಕೇಳಿದರೆ ಮುಂದಿನ ಪರೀಕ್ಷೆಯಲ್ಲಿ ಇಲ್ಲಿ ನಾವು ಚೀನಾ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಿಸಿದಂತೆ ಕೇಳಬಹುದು. ಭಾರತ ಮತ್ತು ಪಾಕ್, ಇಂಡೋ ಪಾಕನ್ನು ಬೇರ್ಪಡಿಸುವ ಇಂಡೋ ಪಾಕಿಸ್ತಾನ ಗಡಿರೇಖೆ ಯಾವುದಂದರೆ ರ್ಯಾಡ್ ಕ್ಲಿಫ್ ಅಂತ ನಾವು ಕರಿತೀವಿ. ಇದು ಭಾರತ ಮತ್ತು ಪಾಕಿಸ್ತಾನವನ್ನು ಬೇರ್ಪಡಿಸುವ ಗಡಿರೇಖೆಯಾಗಿದೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಭಾರತ ಮತ್ತು ಮಯನ್ಮಾರ್ ಕೇಳಲಾಗಿದೆ. ಮಯನ್ಮಾರ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ಭಾರತದ ರಾಜ್ಯಗಳು ಯಾವುದು ಅಲ್ಲ ಅಂತ ಕೇಳುತ್ತಾರೆ. ಅದಕ್ಕೆ ಮ್ಯಾನ್ಮಾರ್ನೊಂದಿಗೆ ಗಡಿ ಹಂಚಿಕೊಂಡಿರುವ ಭಾರತದ ರಾಜ್ಯಗಳು ನಾವು ನೋಡ್ತಾ ಹೋದರೆ ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಾಂ ರಾಜ್ಯಗಳು ಮ್ಯಾನ್ಮಾರ್ನೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ರಾಜ್ಯಗಳಾಗಿದೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಬನ್ನಿ. ಮೂರನೇ ಪ್ರಶ್ನೆ, ಕೊಟ್ಟಿರುವ ಕೆಳಗಿನವುಗಳಲ್ಲಿ ಯಾವುದು ಸರಿಯಿಲ್ಲ ಅಂತ ಕೇಳಲಾಗಿದೆ. ಇಲ್ಲಿ ಹೇಳಿಕೆ ರೂಪಾಂತರವಾಗಿ ಕೇಳಲಾಗಿದೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಒಂದ್ಸಲ ಕ್ವಶನನ್ನು ಸರಿಯಾಗಿ ನೋಡಿಕೊಳ್ಳಿ. ಡಿ ಸರಿಯಾದ ಉತ್ತರ ಆಗಿರುತ್ತದೆ. ಮತ್ತು ನಾಲ್ಕನೇ ಪ್ರಶ್ನೆ, ಚಂಡಮಾರುತವನ್ನು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಲಾಗಿದೆ. ಇಲ್ಲಿ ನೀವು ನೋಡಬಹುದು, ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಲಾಗಿದೆ. ಯು ಎಸ್ ಎ ಮತ್ತು ಮೆಕ್ಸಿಕೋದಲ್ಲಿ ಚಂಡಮಾರುತವನ್ನು ಹರಿಕೇನ್ಸ್ ಅಂತ ಕರೀತಾರೆ, ಇದು ಸರಿಯಾಗಿದೆ. ಮತ್ತು ಚೀನಾದಲ್ಲಿ ಟೈಫೂನ್ ಅಂತ ಕರೀತಾರೆ. ಚೀನಾ, ಜಪಾನ್ ಆ ಕಡೆ ಎಲ್ಲ ಚಂಡಮಾರುತವನ್ನು ಟೈಫೂನ್ ಅಂತ ಕರೆಯಲಾಗುತ್ತದೆ. ಆಸ್ಟ್ರೇಲಿಯಾದಲ್ಲಿ ವರ್ಲಫೂರ್ ಅಂತ ಕರೀತಾರೆ ಅಂತ ಇದೆಲ್ಲ ನೋಡಿ ಸ್ನೇಹಿತರೆ, ಇದು ತಪ್ಪು. ಇಲ್ಲಿ ಯಾವುದು ಹೊಂದಾಣಿಕೆ ಆಗಲ್ಲ ಅಂತ ಕೇಳಿದ್ದಾರೆ, ಅದಕ್ಕೆ ಇದು ಹೊಂದಾಣಿಕೆ ಆಗುವುದಿಲ್ಲ. ಭಾರತದಲ್ಲಿ ಸೈಕ್ಲೋನ್ ಅಂತ ಕರೀತಾರೆ. ಇಲ್ಲಿ ವರ್ಲಫೂರ್ ಅಂತ ರಷ್ಯಾದಲ್ಲಿ ಬೀಸುವ ಚಂಡಮಾರುತಕ್ಕೆ ವರ್ಲಫೂರ್ ಅಂತ ಕರೀತಾರೆ. ಹಾಗಾದರೆ ಆಸ್ಟ್ರೇಲಿಯಾದಲ್ಲಿ ಬೀಸುವ ಚಂಡಮಾರುತಕ್ಕೆ ಏನಂತ ಕರೀತಾರೆ ಅಂದರೆ ಹುಡ್ ಹುಡ್ ಅಂತ ಕರೀತಾರೆ ಸ್ನೇಹಿತರೆ. ಹುಡ್ ಹುಡ್ ಚಂಡಮಾರುತ ಅಂತ ಕರೀತಾರೆ ಆಸ್ಟ್ರೇಲಿಯಾದಲ್ಲಿ ಬೀಸುವ ಚಂಡಮಾರುತಕ್ಕೆ. ಚಂಡಮಾರುತಗಳು ವರ್ಲ್ಡ್ ಜಿಯೋಗ್ರಫಿಗೆ ಸಂಬಂಧಿಸಿದಂತೆ ಇವು ಕ್ವಶನ್ಸ್ ರೈಸ್ ಆಗ್ತಾ ಹೋಗುತ್ತೆ. ಒಂದ್ಸಲ ಇದನ್ನು ನೋಡ್ಕೊಳ್ಳಿ. ಐದನೇ ಪ್ರಶ್ನೆ, ಹಂಪಿಯು ಯಾವ ನದಿಯ ದಂಡೆಯ ಮೇಲಿದೆ? ಇದಕ್ಕೆ ಭಾಳ ಈಸಿ ಇದೆ, ತುಂಗಭದ್ರಾ ಇದಕ್ಕೆ ಸರಿಯಾದ ಉತ್ತರ. ಇವೆಲ್ಲ ನಾಲ್ಕು ಉಪನದಿಗಳು ಕೃಷ್ಣಾ ನದಿಯ ಉಪನದಿಗಳಾಗಿದೆ ನೋಡಿ ಸ್ನೇಹಿತರೆ. ಆಗಲೇ ಹೇಳಿದ ಹಾಗೆ ಇದು ಕೃಷ್ಣಾ ನದಿಯ ಉಪನದಿಗಳು, ನಾಲ್ಕು ನದಿಗಳು. ಇಲ್ಲಿ ಪ್ರಶ್ನೆ ಆರು, ಭಾರತ ಸಂವಿಧಾನದ ಯಾವ ಶೆಡ್ಯೂಲ್ನಲ್ಲಿ ಆ್ಯಂಟಿ ಡಿಫೆಕ್ಷನ್ ಕಾನೂನು ಇದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು, ಇಲ್ಲಿ ಹತ್ತನೇ ಶೆಡ್ಯೂಲ್ ಇದು ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಆ್ಯಂಟಿ ಡಿಫೆಕ್ಷನ್ ಅಂತ ಕೇಳಿ ಕ್ವಶನನ್ನು ಕನ್ಫ್ಯೂಸ್ ಮಾಡಲಾಗಿದೆ. ಇದಕ್ಕೆ ಬಾ ಪಕ್ಷಾಂತರ ನಿಷೇಧ ಕಾಯ್ದೆ ಅಂತ ನಾವು ಕರಿತೀವಿ. ಇದನ್ನು ಆ್ಯಂಟಿ ಡಿಫೆಕ್ಷನ್ ಕಾನೂನು ಅಂತ ಕರೀತಾರೆ. ಇದು ಶೆಡ್ಯೂಲ್ ಹತ್ತರಲ್ಲಿ ಇದನ್ನು ಹಾಕಲಾಗಿದೆ. ಸಂವಿಧಾನದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಂವಿಧಾನದ ಐವತ್ತೆರಡನೇ ತಿದ್ದುಪಡಿಯನ್ನು ಮಾಡಿ ಹತ್ತನೇ ಅನುಸೂಚಿಯಲ್ಲಿ ಇದನ್ನು ಸೇರಿಸಲಾಯಿತು ಸ್ನೇಹಿತರೆ, ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು. ಅದೇ ರೀತಿ ಶೆಡ್ಯೂಲ್ ಇಲ್ಲಿ ಒಂಬತ್ತನ್ನು ಕೇಳಲಾಗಿದೆ. ಇದು ಒಂದನೇ ಸಂವಿಧಾನ ತಿದ್ದುಪಡಿ ಸಾವಿರದ ಒಂಬೈನೂರ ಐವತ್ತೊಂದು ಜೂನ್ ಹದಿನೆಂಟರಂದು ಸಂವಿಧಾನದ ಒಂದನೇ ತಿದ್ದುಪಡಿಯನ್ನು ಮಾಡಿ ಅನುಸೂಚಿ ಒಂಬತ್ತರಲ್ಲಿ ಭೂ ಸುಧಾರಣೆಯನ್ನು ಸೇರಿಸಲಾಗಿತ್ತು. ಭೂ ಸುಧಾರಣೆ ಎದಕ್ಕೆ ಸಂಬಂಧಿಸಿದೆ ಅಂದರೆ ಭೂ ಸುಧಾರಣೆ ಒಂಬತ್ತನೇ ಶೆಡ್ಯೂಲ್ ಭೂ ಸುಧಾರಣೆಗೆ ಸಂಬಂಧಿಸಿದೆ ಅಂತ ನಾವು ತಿಳ್ಕೋಬೇಕು. ಇಲ್ಲಿ ಶೆಡ್ಯೂಲ್ ಏಳು ಶೆಡ್ಯೂಲ್ ಏಳು ಏನು ಹೇಳುತ್ತೆ ಅಂದರೆ ಕೇಂದ್ರ ಪಟ್ಟಿ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಗಳ ಬಗ್ಗೆ ಶೆಡ್ಯೂಲ್ ಏಳು ತಿಳಿಸುತ್ತದೆ ಸ್ನೇಹಿತರೆ. ಅನುಸೂಚಿ ಏಳು ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿಗಳ ಬಗ್ಗೆ ತಿಳಿಸುತ್ತದೆ. ಮತ್ತು ಭಾರತದ ಸಂವಿಧಾನದಲ್ಲಿರುವ ಎಂಟನೇ ಅನುಸೂಚಿಯು ಇಪ್ಪತ್ತೆರಡು ಭಾಷೆಗಳ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ಪ್ರಶ್ನೆ ನಾಲ್ಕು, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ನಲ್ಲಿ ಸಿಟಿಜನ್ಶಿಪ್ ಬಗ್ಗೆ ತಿಳಿಸಲಾಗಿದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಒಂದು, ಐದನೇ ಆರ್ಟಿಕಲ್. ಇದು ಪೌರತ್ವದ ಬಗ್ಗೆ. ಇಲ್ಲಿ ಸಿಟಿಜನ್ಶಿಪ್ ಅಂತ ಇಂಗ್ಲೀಷ್ನಲ್ಲಿ ಕೇಳಲಾಗಿದೆ. ನಾನು ಆಗಲೇ ಹೇಳಿರುವ ಹಾಗೆ ಇಂಗ್ಲೀಷ್ನಲ್ಲಿ ಕ್ವಶನ್ಸನ್ನು ಕೇಳಲಾಗಿದೆ. ಕರ್ನ ಕನ್ನಡದಲ್ಲೇ ಇದ್ದು ಕ್ವಶನ್ಸ್ ಇಂಗ್ಲೀಷ್ನಲ್ಲಿ ಪ್ರೊನೌನ್ಸಿಯೇಷನ್ ಆಗಿದೆ ನೋಡಿ. ಇಲ್ಲಿ ಸಿಟಿಜನ್ಶಿಪ್ ಐದರಿಂದ ಹದಿನೈದನೇ ವಿಧಿಗಳು ಏನು ಹೇಳುತ್ತೆ ಅಂದರೆ ಪೌರತ್ವದ ಬಗ್ಗೆ ತಿಳಿಸುತ್ತದೆ. ಪೌರತ್ವವನ್ನು ನಾವು ಅಮೆರಿಕ ಸಂವಿಧಾನ ಸಾರಿ ಇಂಗ್ಲೆಂಡ್ ಸಂವಿಧಾನದಿಂದ ನಾವು ಎರವಲು ಪಡೆದಿದ್ದೇವೆ. ಅದೇ ರೀತಿ ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ಮೂಲಭೂತ ಹಕ್ಕುಗಳನ್ನು ನಾವು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಇಲ್ಲಿ ಉಳಿದ ಆಯ್ಕೆಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಹದಿನೈದನೇ ಆರ್ಟಿಕಲ್ ಏನು ಹೇಳುತ್ತೆ ಅಂದರೆ ಯಾವುದೇ ಜಾತಿ ಧರ್ಮವನ್ನು ಮುಂದಿಟ್ಟುಕೊಂಡು ತಾರತಮ್ಯ ಮಾಡುವಂತಿಲ್ಲ ಅಂತ ಹದಿನೈದು ಆರ್ಟಿಕಲ್ ತಿಳಿಸುತ್ತದೆ. ಅದೇ ರೀತಿ ಇಪ್ಪತ್ತೈದನೇ ಆರ್ಟಿಕಲ್ ಯಾವುದೇ ಧರ್ಮವನ್ನು ಪ್ರಚಾರ ಮತ್ತು ಧರ್ಮ ಸ್ವೀಕಾರ ಮಾಡುವ ಅಧಿಕಾರವನ್ನು ಇಪ್ಪತ್ತೈದನೇ ಆರ್ಟಿಕಲ್ನಲ್ಲಿ ತಿಳಿಸಲಾಗಿದೆ. ಮತ್ತು ಮೂವತ್ತೈದನೇ ಆರ್ಟಿಕಲ್ ಏನು ಹೇಳುತ್ತಂದರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ತಿಳಿಸುತ್ತದೆ. ಮತ್ತು ರಾಜ್ಯ ಸರ್ಕಾರಕ್ಕೆ ಆ ಅಧಿಕಾರ ಇಲ್ಲ ಅಂತ ಮೂವತ್ತೈದನೇ ಆರ್ಟಿಕಲ್ ತಿಳಿಸುತ್ತದೆ ನೋಡಿ ಸ್ನೇಹಿತರೆ. ಮತ್ತು ಎಂಟನೇ ಪ್ರಶ್ನೆ ನೋಡ್ತಾ ಹೋಗೋಣ ಬನ್ನಿ. ಇತ್ತೀಚೆಗೆ ಭಾರತ ಸಂವಿಧಾನದಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟ ಆರ್ಟಿಕಲನ್ನು ತೆಗೆದು ಹಾಕಲಾಗಿದೆ. ಆ ಆರ್ಟಿಕಲ್ ಯಾವುದಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಆರ್ಟಿಕಲನ್ನು ತೆಗೆದು ಹಾಕಲಾಗಿದೆ ಸ್ನೇಹಿತರೆ. ಇಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಯಾವ ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ನಮ್ಮ ರಾಜ್ಯ ದೇಶವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಎಲ್ಲ ಡ್ಯಾಶ್ ವಯಸ್ಸಿನ ಮಕ್ಕಳಿಗೆ ಒದಲ ಒದಗಿಸಲಾಗಿದೆ ಒದಗಿಸುತ್ತದೆ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆರರಿಂದ ಹದಿನಾಲ್ಕು ವರ್ಷ ತುಂಬಿದ ಮಕ್ಕಳು. ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಸಂವಿಧಾನದ ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿಯನ್ನು ಮಾಡಿ ಆರರಿಂದ ಹದಿನಾಲ್ಕು ವರ್ಷ ತುಂಬಿದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಬೇಕಂತ ಹೇಳಿ ಇಪ್ಪತ್ತೊಂದು ಎ ವಿಧಿಯಡಿಯಲ್ಲಿ ಇದನ್ನು ಸೇರಿಸಲಾಯಿತು. ಅದನ್ನೇ ಇಲ್ಲಿ ಕೇಳಲಾಗಿದೆ ನೋಡಿ. ಮೂಲಭೂತ ಹಕ್ಕುಗಳು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿರುವುದರಿಂದ ಎಕ್ಸಾಮ್ನಲ್ಲಿ ಬಹಳ ಸಲ ಇದು ರಿಪೀಟ್ ಆಗಿದೆ ನೋಡಿ ಸ್ನೇಹಿತರೆ. ಅದಕ್ಕೆ ನನ್ನ ಚಾನೆಲ್ನಲ್ಲಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ ಕೇಳದ ಕೇಳಲಾದ ಪ್ರಶ್ನೆಗಳನ್ನು ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನಮ್ಮ ಚಾನಲ್ಗೆ ಭೇಟಿ ಮಾಡಿ ಮತ್ತು ಆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಅದರಲ್ಲಿ ರಿಟ್ಗಳ ಬಗ್ಗೆಯೂ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಮತ್ತು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಎಲ್ಲ ಪ್ರಶ್ನೆಗಳು ಅದರಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ. ಒಂದು ಸಲ ಭೇಟಿ ಮಾಡಿ ನೀವು ಎಲ್ಲವನ್ನು ನೋಡ್ಕೋಬೇಕಂತ ಹೇಳ್ತೀನಿ. ಇಲ್ಲಿ ಪ್ರಶ್ನೆ ಹತ್ತು, ಕೆಳಗಿನ ಯಾವುದು ಸಂವಿಧಾನದಲ್ಲಿ ಉಲ್ಲೇಖಿಸಿದ ಮೂಲಭೂತ ಕರ್ತವ್ಯಗಳಲ್ಲಿ ಒಂದಲ್ಲ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರ ಆಗಿರುತ್ತದೆ. ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳು ಇದೆ ಸ್ನೇಹಿತರೆ. ಮೂಲಭೂತ ಕರ್ತವ್ಯಗಳನ್ನು ನಾವು ರಷ್ಯಾ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಎಲ್ಲಿಂದ ಅಂದರೆ ರಷ್ಯಾ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳು ಇದ್ದು, ಸಂವಿಧಾನದ ಭಾಗ ನಾಲ್ಕು ಎ ಏನಿದೆಯಲ್ಲ, ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ನಾಲ್ಕನೇ ಭಾಗ ರಾಜ್ಯ ನೀತಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ಭಾಗ ನಾಲ್ಕು ಏನು ತಿಳಿಸುತ್ತೆ ಅಂದರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ವರ್ಣ ಸಿಂಗ್ ಅವರ ನೇತೃತ್ವದಲ್ಲಿ ಮೂಲಭೂತ ಕರ್ತವ್ಯಗಳ ಬಗ್ಗೆ ಅಧ್ಯಯನ ಮಾಡಲು ನೇಮಿಸಲಾಯಿತು ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಬನ್ನಿ. ಮುಂದಿನ ಪ್ರಶ್ನೆ ಏನಿದೆ ಅಂದರೆ ಇಲ್ಲಿ ಪ್ರಸಿದ್ಧ ಬೋಧನೆ doctrine basic structure of constitution ಅನ್ನು ಭಾರತ ಸುಪ್ರೀಂ ಕೋರ್ಟ್ ಡ್ಯಾಶ್ ಕೇಸಿನಲ್ಲಿ ವಿಸ್ತರಿಸಲಾಗಿತ್ತು ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಈ ಪ್ರಕರಣದಿಂದ ಯಾವುದೇ ಸಂವಿಧಾನದ ಯಾವುದೇ ಬೇಸಿಕ್ ಸ್ಟ್ರಕ್ಚರ್ಗೆ ಹಾನಿಯಾಗದಂತೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಂತ ಈ ಪ್ರಕರಣದಲ್ಲಿ ತಿಳಿಸಲಾಯಿತು. ಮತ್ತು ಮೂಲಭೂತ ಹಕ್ಕುಗಳನ್ನು ಕೂಡ ತಿದ್ದುಪಡಿ ಮಾಡುವ ಅಧಿಕಾರ ಈ ಕೇಸ್ ನಂತರ ಸಂವಿಧಾನಕ್ಕೆ ಒದಗಿಸಲಾಯಿತು, ಅಂದರೆ ಸಂಸತ್ತಿಗೆ ಒದಗಿಸಿ ಒದಗಿಸಲಾಯಿತು ಸ್ನೇಹಿತರೆ. ಈ ಪ್ರಕರಣವು ಭಾರತ ಸಂವಿಧಾನದಲ್ಲಿ ಅತ್ಯಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಕರಣ ಆಗಿದೆ. ಅತಿ ಹೆಚ್ಚು ನ್ಯಾಯಾಧೀಶರನ್ನು ಹೊಂದಿದಂಥ ಪ್ರಕರಣ ಇದನ್ನಂತ ನಾವು ಹೇಳ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ಐತಿಹಾಸಿಕ ಹನ್ನೆರಡನೇ ಪ್ರಶ್ನೆ, ಐತಿಹಾಸಿಕ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ ಆ್ಯಕ್ಟ್ ಡ್ಯಾಶ್ಗೆ ಸಂಬಂಧಿಸಿದೆ ಅಂತ ಇದೆ. ಇದಕ್ಕೆ ಸ್ಥಳೀಯ ಸರ್ಕಾರ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಎಪ್ಪತ್ತ್ಮೂರನೇ ಸಂವಿಧಾನ ತಿದ್ದುಪಡಿಯು ಸಾವಿರದ ಒಂಬೈನೂರ ತೊಂಬತ್ತೆರಡು, ಇದು ಸ್ಥಳ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದೆ ನೋಡಿ ಸ್ನೇಹಿತರೆ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ್ದು ಹನ್ನೊಂದನೇ ಅನುಸೂಚಿಯಲ್ಲಿ ಇದನ್ನು ಸೇರಿಸಲಾಗಿದೆ. ಆಗಲೇ ಹತ್ತನೇ ಅನುಸೂಚಿಯಲ್ಲಿ ನಾವು ಪಕ್ಷಾಂತರ ನಿಷೇಧವನ್ನು ನೋಡಿದರೆ ಹನ್ನೊಂದನೇ ಅನುಸೂಚಿಯಲ್ಲಿ ನಾವು ಪಂಚಾಯತ್ ರಾಜ್ ಬಗ್ಗೆ ನೋಡಬಹುದು. ಅದೇ ರೀತಿ ಹನ್ನೆರಡನೇ ಅನುಸೂಚಿ ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯಲ್ಲಿ ಕೊಟ್ಟಿದ್ದಾರೆ ನೋಡಿ. ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮಾಡಿ ಹನ್ನೆರಡನೇ ಅನುಸೂಚಿಯು ಮುನ್ಸಿಪಾಲಿಟಿಗಳ ಬಗ್ಗೆ ತಿಳಿಸುತ್ತದೆ ನೋಡಿ ಸ್ನೇಹಿತರೆ. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಬನ್ನಿ. ಮುಂದಿನ ಪ್ರಶ್ನೆ ಹದಿಮೂರು, ಅಗತ್ಯವಾದ ಕನಿಷ್ಠ ವಯಸ್ಸನ್ನು ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ಸರಿ ಅಲ್ಲ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನಂದರೆ ಉಪರಾಷ್ಟ್ರಪತಿ, ಇದು ತಪ್ಪಾಗಿದೆ. ಇದಕ್ಕೆ ಸರಿಯಾದ ವಯಸ್ಸಿನ ವಯಸ್ಸು ಮೂವತ್ ಮೂವತ್ತೈದಾಗಿದೆ ಸ್ನೇಹಿತರೆ. ಲೋಕಸಭಾ ಲೋಕಸಭಾ ಸದಸ್ಯರ ವಯಸ್ಸು ಇಪ್ಪತ್ತೈದು ಸರಿಯಾಗಿದೆ ಮತ್ತು ರಾಜ್ಯಸಭಾ ಸದಸ್ಯರ ವಯಸ್ಸು ಕೂಡ ಮೂವತ್ತೈದು ಸರಿಯಾಗಿದೆ. ಭಾರತದ ಉಪರಾಷ್ಟ್ರಪತಿಗಳ ವಯಸ್ಸು ಕೂಡ ಇದು ಸರಿಯಾಗಿದೆ ಸ್ನೇಹಿತರೆ. ನೋಡಿ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳು ಮೂವತ್ತೈದು ವಯಸ್ಸನ್ನು ಹೊಂದಿರುತ್ತಾರೆ. ಲೋಕಸಭಾ ಸದಸ್ಯರು ಮತ್ತು ರಾಜ್ಯದ ವಿಧಾನಸಭಾ ಸದಸ್ಯರುಗಳು ಕೂಡ ಇಪ್ಪತ್ತೈದು ವಯಸ್ಸನ್ನು ಹೊಂದಿರಬೇಕು. ರಾಜ್ಯಸಭೆಯ ರಾಜ್ಯಸಭೆಯ ಸದಸ್ಯರು ಮತ್ತು ರಾಜ್ಯ ವಿಧಾನ ಪರಿಷತ್ನ ಸದಸ್ಯರು ಕೂಡ ಮೂವತ್ತು ವರ್ಷವನ್ನು ವಯಸ್ಸನ್ನು ಹೊಂದಿರಬೇಕು ನೋಡಿ ಸ್ನೇಹಿತರೆ. ಇದು ನೀವು ಜ್ಞಾಪಕ ಇಟ್ಕೊಳ್ಳಿ.
ಇಲ್ಲಿ ಪ್ರಶ್ನೆ ಹದಿನಾಲ್ಕು, ಕಾರ್ಯನಿರ್ವಾಹಕ ಅಥವಾ ಇತರ ಯಾವುದೇ ಅಧೀನ ಸಂಸ್ಥೆಗಳು ಕೆಲವು ಕರ್ತವ್ಯಗಳನ್ನು ಅಥವಾ ಕಾರ್ಯಗಳನ್ನು ನಿರ್ವಹಿಸಲು ವಿಫಲವಾದಾಗ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಈ ಕಾರ್ಯಗಳನ್ನು ನಿರ್ವಹಿಸಲು ಆದೇಶಿಸುತ್ತದೆ ಮತ್ತು ಈ ಆದೇಶವನ್ನು ಡ್ಯಾಶ್ ಎನ್ನಲಾಗುತ್ತದೆ ಅಂತ ಪ್ರಶ್ನೆ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಮ್ಯಾಂಡಮಸ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯು, ಸರ್ಕಾರಿ ವ್ಯಕ್ತಿಯು ತನ್ನ ಕಾರ್ಯವನ್ನು ನಿರ್ವಹಿಸಲು ವಿಫಲವಾದಾಗ ತು ಕಾರ್ಯವನ್ನು ನಿರ್ವಹಿಸಬೇಕಂತ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಹೊರಡಿಸುತ್ತದೆ. ಅದನ್ನು ಮ್ಯಾಂಡಮಸ್ ಅಂತ ಕರಿತೀವಿ ನಾವು. ಇಲ್ಲಿ ಹೇಬಿಯಸ್ ಕಾರ್ಪಸ್ ಅಂದರೆ ಬಂಧಿತ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಂತ ತಿಳಿಸ್ತದೆ ನೋಡಿ ಸ್ನೇಹಿತರೆ. ಇದು ಸರ್ಶಿಯೋರಿ ಮತ್ತು ಪ್ರೊಬೇಷನಲ್ ಅಂದರೆ ಒಂದು ಕೆಳ ನ್ಯಾಯಾಲಯವು ಮೇಲ್ ನ್ಯಾಯಾಲಯಕ್ಕೆ ಮೇಲ್ ನ್ಯಾಯಾಲಯಕ್ಕೆ ಮೀರಿ ತೀರ್ಪನ್ನು ಪ್ರಕಟಿಸಬಾರದು ಮತ್ತು ತನ್ನ ವ್ಯಾಪ್ತಿಗೆ ಬರದ ಪ್ರಕರಣವನ್ನು ಕೂಡ ತಾನು ತೀರ್ಪು ನೀಡದಂತೆ ಇವೆರಡು ಈ ಎರಡು ರಿಟ್ಗಳು ತಿಳಿಸುತ್ತದೆ ನೋಡಿ ಸ್ನೇಹಿತರೆ. ಇದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ನಾನು ಯಾ ಈಗಾಗಲೇ ಮಾಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಭೇಟಿ ಮಾಡಿ. ಸಂಪೂರ್ಣವಾಗಿ ರಿಟ್ಗಳ ಬಗ್ಗೆ ಎಲ್ಲಿಂದ ಎರವಲು ಪಡೆಯಲಾಗಿದ್ದು ಅದರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋನ ಮಾಡಿದ್ದೀನಿ. ನಮ್ಮ ಚಾನಲ್ಗೆ ಹೋಗಿ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗಿ ವಿನಂತಿ. ಇಲ್ಲಿ ಹದಿನೈದನೇ ಪ್ರಶ್ನೆ ಏನಿದೆ ಅಂದರೆ ಡಿಮೇಟ್ ಅಕೌಂಟ್ ಇದೆ. ಡಿಮೇಟ್ ಅಕೌಂಟ್ ಅಂದರೆ ಷೇರುಗಳನ್ನು ಖರೀದಿ ಮತ್ತು ಮಾರಾಟಕ್ಕೆ ಷೇರುದಾರರು ಈ ಖಾತೆಯನ್ನು ತೆರೆಯಬೇಕು. ಡಿಮೇಟ್ ಅಕೌಂಟ್ ಅಂದರೆ ಏನಂದರೆ ಸ್ನೇಹಿತರೆ, ನೀವು ಸ್ಟಾಕ್ ಮಾರ್ಕೆಟ್ಗೆ ಹೋದಾಗ ಸ್ಟಾಕ್ ಮಾರ್ಕೆಟ್ಗೆ ನೀವು ಹೋದಾಗ ಪ್ರಮುಖವಾಗಿ ಡಿಮೇಕ್ ಡಿಮೇಟ್ ಅಕೌಂಟನ್ನು ಓಪನ್ ಮಾಡ್ಕೋಬೇಕಾಗುತ್ತದೆ. ಈ ಯಾವುದೇ ಷೇರುಗಳನ್ನು ಮಾರಬೇಕಾದರೂ, ಯಾವುದೇ ಷೇರುಗಳನ್ನು ಕೊಂಡುಕೊಳ್ಳಬೇಕಾದರೂ ನಿಮ್ಮ ಸ್ಥಳೀಯ ಹತ್ತಿರ ಇರುವ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ನೀವು ಡಿಮೇಟ್ ಅಕೌಂಟ್ನ ಓಪನ್ ಮಾಡ್ಕೋಬೇಕಾಗುತ್ತದೆ. ಓಪನ್ ಅಕೌಂಟ್ನ ಓಪನ್ ಮಾಡ್ಕೊಂಡ ನಂತರ ನೀವು ಷೇರು ಮಾರುಕಟ್ಟೆಯಲ್ಲಿ ಕಾರ್ಯವನ್ನು ನಿರ್ವಹಿಸಬಹುದು. ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಎ ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಭಾರತದ ಹೊರಗೆ ವಿತರಿಸಲಾದ ಆದರೆ ಭಾರತೀಯ ರೂಪಾಯಿಗಳಲ್ಲಿ ನಿಗದಿಪಡಿಸಿದ ಬಾಂಡ್ಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಸಾಲಾ ಬಾಂಡ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಮತ್ತು ಪ್ರಶ್ನೆ ಹದಿನೇಳು, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ನಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಬಗ್ಗೆ ತಿಳಿಸಲಾಗಿದೆ ಅಂತ ಇದೆ ನೋಡಿ ಸ್ನೇಹಿತರೆ. ಮತ್ತೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಬಂತು. ಇಲ್ಲಿ ಆರ್ಟಿಕಲ್ ಹದಿನೇಳು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಅದಕ್ಕೆ ನಿಮಗೆ ಹೇಳಿದ್ದು ಮೂಲಭೂತ ಹಕ್ಕುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ ಅಂತ ಹೇಳಿ. ಅದಕ್ಕೆ ನಾನು ಇಂಪಾರ್ಟೆಂಟ್ ಟಾಪಿಕ್ ಆಗಿರುವುದರಿಂದ ಮೂಲಭೂತ ಹಕ್ಕುಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇನ್ನೊಂದು ಸಲ ಹೋಗಿ ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಆರ್ಟಿಕಲ್ ಹದಿನಾಲ್ಕು ಸಮಾನತೆಯ ಹಕ್ಕು, ಎಲ್ಲರೂ ಸಮಾನರು ಅಂತ ತಿಳಿಸುತ್ತದೆ. ಆರ್ಟಿಕಲ್ ಹದಿನೈದು ಆಗಲೇ ಹೇಳಿದ್ದೇನೆ. ಆರ್ಟಿಕಲ್ ಹದಿನೆಂಟು ಏನು ಹೇಳುತ್ತೆ ಅಂದರೆ ಬಿರುದು ಬಾವಲಿಗಳ ರದ್ದತಿ ಬಗ್ಗೆ ತಿಳಿಸುತ್ತದೆ. ಶೈಕ್ಷಣಿಕ ಮತ್ತು ಮಿಲಿಟರಿ ಬಿರುದುಗಳನ್ನು ಹೊರತುಪಡಿಸಿ ಉಳಿದ ಬಿರುದುಗಳ ರದ್ದು ರದ್ದನ್ನು ಮಾಡಬೇಕಂತ ಹದಿನೆಂಟನೇ ಆರ್ಟಿಕಲ್ ಆರ್ಟಿಕಲ್ ತಿಳಿಸುತ್ತದೆ ಸ್ನೇಹಿತರೆ. ಇಲ್ಲಿ ಕ್ವಶನ್ಸ್ ಹದಿನೆಂಟು, ಸರ್ಕಾರಿ ಕಮಿಷನ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕೇಂದ್ರ ಮತ್ತು ರಾಜ್ಯಗಳಿಗೆ ಇದು ಸಂಬಂಧಿಸಿದೆ ಸ್ನೇಹಿತರೆ. ಕೇಂದ್ರ ಮತ್ತು ರಾಜ್ಯಗಳ ಸುಧಾರಣೆಗಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೊದಲ ಆಡಳಿತ ಸುಧಾರಣಾ ಆಯೋಗವನ್ನು ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದಲ್ಲಿ ನೇಮಕ ಮಾಡಲಾಗುತ್ತದೆ. ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದಲ್ಲಿ ಮೊದಲ ಆಡಳಿತ ಸುಧಾರಣಾ ಆಯೋಗವನ್ನು ರಚನೆ ಮಾಡಲಾಗುತ್ತದೆ. ಅದೇ ರೀತಿ ಎರಡು ಸಾವಿರದ ಐದರಲ್ಲಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರಪ್ಪ ಮೊಯ್ಲಿಯವರ ನೇತೃತ್ವದಲ್ಲಿ ವೀರಪ್ಪ ಮೊಯ್ಲಿಯವರ ನೇತೃತ್ವದಲ್ಲಿ ಎರಡನೇ ಆಡಳಿತ ಸುಧಾರಣಾ ಆಯೋಗವನ್ನು ರಚನೆ ಮಾಡಲಾಗುತ್ತದೆ ಕೇಂದ್ರ ಸರ್ಕಾರದಿಂದ. ಅದೇ ರೀತಿ ಕೇಂದ್ರ ಮತ್ತು ರಾಜ್ಯಗಳ ಸುಧಾರಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸ್ನೇಹಿತರೆ ಸರ್ಕಾರಿ ಆಯೋಗ ಇಲ್ಲಿದೆ ನೋಡಿ ಸ್ನೇಹಿತರೆ, ಸರ್ಕಾರಿ ಕಮಿಷನನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ರಾಜೇಂದ್ರ ಸಿಂಗ್ ಸರ್ಕಾರಿಯ ಅವರ ನೇತೃತ್ವದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಸುಧಾರಣೆಗಾಗಿ ಈ ಕಮಿಷನನ್ನು ನೇಮಕ ಮಾಡಲಾಗುತ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಜಮನ್ನಾರ್ ಸಮಿತಿಯು ಕೂಡ ನೇಮಕ ಮಾಡಲಾಗುತ್ತದೆ. ಇದು ಸಹಿತ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಸುಧಾರಣೆಗಾಗಿ ಈ ಆಯೋಗವನ್ನು ರಚನೆ ಮಾಡಲಾಯಿತು. ಈ ಎಲ್ಲ ಆಯೋಗಗಳು ಕೇಂದ್ರ ಮತ್ತು ರಾಜ್ಯಗಳಿಗೆ ಸಂಬಂಧಿಸಿದಂತೆ ಸುಧಾರಣೆಗಾಗಿ ಮಾಡ ನೇಮಕ ಮಾಡಲಾದ ಆಯೋಗಗಳಾಗಿದೆ. ಈಗ ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ ಬನ್ನಿ. ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ, ಹಣಕಾಸು ವಲಯದಲ್ಲಿ ಎನ್ ಪಿ ಎ ಮತ್ತು ಸ್ಟೈಸಡ್ ಆಸೆಟ್ ಡ್ಯಾಶ್ ಅನ್ನು ಸೂಚಿಸುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬ್ಯಾಂಕುಗಳು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇದು ಎಕನಾಮಿಕ್ ರಿಲೇಟೆಡ್ ಕ್ವಶನ್ ಬಂದಿದೆ ನೋಡಿ ಸ್ನೇಹಿತರೆ. ನೀವು ಎಕನಾಮಿಕನ್ನು ಕರೆಂಟ್ ಅಫೇರ್ ರಿಲೇಟೆಡ್ ಆಗಿ ಓದ್ಕೊಳ್ಳಿ, ಅಂದರೆ ಕರೆಂಟ್ ಅಫೇರ್ ರಿಲೇಟೆಡ್ ಆಗಿ ಭಾಳಷ್ಟು ಕ್ವಶನ್ಸ್ ಬೀಳುತ್ತವೆ ಎಕ್ಸಾಮ್ನಲ್ಲಿ. ಇಲ್ಲಿ ಕಂಪ್ಯೂಟರ್ ಬಳಕೆದಾರರು ಅರಿವಿಲ್ಲದೆ ಅನಗತ್ಯ ಸಾಫ್ಟ್ವೇರನ್ನು ಸ್ಥಾಪಿಸುವುದು ಮತ್ತು ಇಂಟರ್ನೆಟ್ ಬಳಕೆಯ ಡೇಟಾ ಮತ್ತು ಇತರೆ ಸೂಕ್ಷ್ಮ ಮಾಹಿತಿಯನ್ನು ಕದಿಯಲು ಇದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಲಾಗಿದೆ. ಇಲ್ಲಿ ಭಾಳ ಸಿಂಪಲ್ ಹೇಳಬೇಕಂದ್ರೆ, ಒಬ್ಬ ವ್ಯಕ್ತಿಯ ಕಂಪ್ಯೂಟರ್ನಲ್ಲಿರುವ ವೈಯಕ್ತಿಕ ಡಾಟಾವನ್ನು ಕದಿಯಲು ಸ್ಪೈವರನ್ನು ಬಳಸಿಕೊಂಡು ಸೂಕ್ಷ್ಮ ಮಾಹಿತಿಯನ್ನು ಕದಿಯಲಾಗುತ್ತದೆ. ಅದನ್ನೇ ನಾವು ಸ್ಪೈವರ್ ಅಂತ ಕರೆಯುತ್ತೀವಿ ನೋಡಿ ಸ್ನೇಹಿತರೆ. ಇದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗಿರುತ್ತದೆ. ನಂತರ ಇಪ್ಪತ್ತೊಂದನೇ ಪ್ರಶ್ನೆ, ಮೀನಮಾಟ ಎಂಬ ರೋಗ ಯಾವ ಲೋಹದಿಂದ ಬರುತ್ತದೆ ಅಂತ ಕೇಳಲಾಗಿದೆ. ಇದಕ್ಕೆ ಪಾದರಸ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಮೆರ್ಕ್ಯುರಿಯಿಂದ ಮೀನಮಾಟ ರೋಗವು ಉಂಟಾಗುತ್ತದೆ ಅದರ ಕೊರತೆಯಿಂದ. ಸರಕು ಮತ್ತು ಸೇವಾ ತೆರಿಗೆ ಇದೊಂದು ಪರೋಕ್ಷ ತೆರಿಗೆಯಾಗಿದೆ ನೋಡಿ ಸ್ನೇಹಿತರೆ, ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ನಾವು ಇದನ್ನು ಕರಿತೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಸಂವಿಧಾನದ ನೂರ ಒಂದನೇ ತಿದ್ದುಪಡಿಯ ಮೂಲಕ ಇದನ್ನು ಜಿ ಎಸ್ ಟಿಯನ್ನು ಜಾರಿಗೆ ತರಲಾಯಿತು ಸ್ನೇಹಿತರೆ. ನೂರ ಒಂದನೇ ಸಂವಿಧಾನ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ಇದು. ಸಂವಿಧಾನದ ನೂರ ಒಂದನೇ ತಿದ್ದುಪಡಿ ಎರಡು ಸಾವಿರದ ಹದಿನೇಳು ಹದಿನೇಳರಲ್ಲಿ ಮಾಡಿ ಇದನ್ನು ಜಾರಿಗೆ ತರಲಾಯಿತು. ಇದೊಂದು ಪರೋಕ್ಷ ತೆರಿಗೆ ಆಗಿದೆ. ಅಬಕಾರಿ ತೆರಿಗೆಯೂ ಕೂಡ ಒಂದು ಪರೋಕ್ಷ ತೆರಿಗೆ ಆಗಿದೆ. ಸ್ನೇಹಿತರೆ, ಪ್ರತ್ಯಕ್ಷ ತೆರಿಗೆಗಳು ಯಾವ್ಯಾವಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ ಒಂದು ಲೈಕನ್ನು ಕೊಡಿ ಮತ್ತು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಇಪ್ಪತ್ತ್ಮೂರನೇ ಪ್ರಶ್ನೆ, ಆರ್ ಬಿ ಐ ಮಾನಿಟರಿ ಪಾಲಿಸಿಯ ಸಂಬಂಧದಲ್ಲಿ ಸಿ ಆರ್ ಆರ್ ಎಂಬ ಪದವು ಡ್ಯಾಶ್ ಅನ್ನು ಸೂಚಿಸುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ Option C cash reserve ratio ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ನೀವು ಫುಲ್ ಫಾರ್ಮನ್ನು ಇಂಗ್ಲೀಷ್ನಲ್ಲಿ ನೋಡ್ಕೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ಕನ್ನಡದಲ್ಲಿ ಭಾಳ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಇಂಗ್ಲೀಷ್ನಲ್ಲಿ ಭಾಳ ಸ್ಪಷ್ಟವಾಗಿ ಕಾಣಬಹುದು. ಕ್ಯಾಶ್ ರಿಸರ್ವ್ ರೇಷಿಯೋ ಇದು ಸದ್ಯ ಸರಿಯಾದ ಉತ್ತರ ಆಗಿರುತ್ತದೆ. ಇದು ಎಕನಾಮಿಕ್ ರಿಲೇಟೆಡ್ ರಿಲೇಟೆಡ್ ಆಗಿ ಬಂದಿರುವ ಕ್ವಶನ್. ಮತ್ತು ಅದೇ ರೀತಿ ಎಸ್ ಎಲ್ ಆರ್ ಅಂತ ಕೇಳ್ತಾರೆ, ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಇರುತ್ತದೆ. ಇದು ಸಹಿತ ಬ್ಯಾಂಕ್ಗೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆ. ನಾನು ಮುಂದಿನ ದಿನದಲ್ಲಿ C R R S L R ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಬ್ಯಾಂಕ್ ರೇಟ್, ಬ್ಯಾಂಕ್ ದರ, ಅಲ್ಪಾವಧಿ ದರ ಏನಂತ ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಪ್ರಶ್ನೆ ಇಪ್ಪತ್ನಾಲ್ಕು. ಇಲ್ಲಿ ಪ್ರಶ್ನೆ ಇಪ್ಪತ್ನಾಲ್ಕು ಏನಿದೆ ಅಂದರೆ, ಮನುಷ್ಯನ ಹೃದಯವು ಡ್ಯಾಶ್ ವ್ಯವಸ್ಥೆಯ ಒಂದು ಭಾಗವಾಗಿದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಮೂರು. ಇದಕ್ಕೆ ಸರಿಯಾದ ಟ್ರಾನ್ಸ್ಪೋರ್ಟೇಷನ್ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಸ್ನೇಹಿತರೆ, ಸಾರಿಗೆ ಅಂತ ಹೇಳಿ. ಯಾಕಂದರೆ ಹೃದಯವು ಶ್ವಾಸಕೋಶಗಳಿಗೆ ರಕ್ತವನ್ನು ಪಂಪ್ ಮಾಡುತ್ತದೆ. ಅದಕ್ಕೆ ನಾವು ಸಾರಿಗೆ ವ್ಯವಸ್ಥೆ ಅಥವಾ ಟ್ರಾನ್ಸ್ಪೋರ್ಟೇಷನ್ ಅಂತ ನಾವು ಕರಿತೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಪ್ರಶ್ನೆ ಇಪ್ಪತ್ತೈದು, ಖಾದ್ಯ ಶ್ರೇಣಿ ಫುಡ್ ಚೈನಲ್ಲಿ ಹುಲ್ಲು ತಿನ್ನುವ ಪ್ರಾಣಿ ಜಾತಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಪ್ರಾಥಮಿಕ ಪ್ರೈಮರಿ ಗ್ರಾಹಕಗಳು ಅಂತ ಕರಿತೀವಿ. ಏನಂದರೆ ಇಲ್ಲಿ ಫುಡ್ ಚೈನ್ ಸಿಸ್ಟಮಲ್ಲಿ ಮಿಡತೆಯನ್ನು ಹಾವು ತಿನ್ನುತ್ತದೆ ನೋಡಿ ಸ್ನೇಹಿತರೆ. ಮಿಡತೆಯನ್ನು ಹಾವು ತಿನ್ನುತ್ತದೆ, ಹಾವನ್ನು ಹದ್ದು ತಿನ್ನುತ್ತದೆ, ಮಿಡತೆಯನ್ನು ಹಾವು ತಿನ್ನುತ್ತದೆ, ಹಾವನ್ನು ಹದ್ದು ತಿನ್ನುತ್ತದೆ. ಈ ರೀತಿ ಫುಡ್ ಚೈನ್ ಸಿಸ್ಟಮ್ನಲ್ಲಿ ಇಲ್ಲಿ ಹುಲ್ಲು ತಿನ್ನುವ ಪ್ರಾಣಿಯ ಜಾತಿ ಏನಂತ ಕೇಳಲಾಗಿದೆ. ಅದು ಪ್ರೈಮರಿ ಗ್ರಾಹಕರು ಅಂತ ನಾವು ಕರಿತೀವಿ ಸ್ನೇಹಿತರೆ. ಇಲ್ಲಿ ಆಪ್ಷನ್ಸ್ ಉತ್ಪಾದಕರು, ಆಲೋಟ್ರೋಪ್ಗಳು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಾಥಮಿಕ ಪ್ರೈಮರಿ ಗ್ರಾಹಕ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಪ್ರಶ್ನೆ ಇಪ್ಪತ್ತಾರು ಏನಿದೆ ಅಂದರೆ, ಯಾವ ಬ್ಲಡ್ ಗ್ರೂಪನ್ನು ಯೂನಿವರ್ಸಲ್ ಡೋನರ್ ಎಂದು ಕರೆಯುತ್ತಾರೆ ಅಂತ ಕೇಳಲಾಗಿದೆ. ಕೆಲವು ಇಂಗ್ಲೀಷ್ ವರ್ಡ್ಗಳು ನಿಮಗೆ ಗೊತ್ತಿರಬೇಕು ನೋಡಿ ಸ್ನೇಹಿತರೆ. ಯಾರೆಲ್ಲ ಆರ್ಟ್ಸ್ನಿಂದ ಆರ್ಟ್ಸ್ ಮಾಧ್ಯಮದಿಂದ ಬಂದಿದ್ದೀರಾ, ನೀವು ಕೆಲವೊಂದು ಇಂಗ್ಲೀಷ್ ಪದಗಳನ್ನು ಗೊತ್ತಿರಬೇಕು ನಿಮಗೆ. ಇಲ್ಲಿ ಯಾವುದನ್ನು ಸಾರ್ವತ್ರಿಕ ದಾನಿ ಅಂತ ಕರೀತಿದ್ದಾರೆ ಅಂದರೆ, ಓ ನೆಗೆಟಿವನ್ನು ಸಾರ್ವತ್ರಿಕ ದಾನಿ ಅಂತ ಕರೀತಿದ್ದಾರೆ. ಇಲ್ಲಿ ಓ ಪಾಸಿಟಿವ್ ಇದ್ದಿದ್ದರೆ, ಓ ನೆಗೆಟಿವ್ ಇರಲಿಲ್ಲ ಅಂದರೆ ನೀವು ಓ ಪಾಸಿಟಿವನ್ನು ಹಾಕಬೇಕಾಗುತ್ತದೆ. ಸಾರ್ವತ್ರಿಕ ಸ್ವೀಕಾರಿ ಅಂತ ಎ ಬಿ ಎ ಬಿ ರಕ್ತದ ಗುಂಪನ್ನು ನಾವು ಸಾರ್ವತ್ರಿಕ ಸ್ವೀಕಾರಿ ಅಂತ ಕರಿತೀವಿ. ಅದೇ ರೀತಿ ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ಯಾವುದು ನವೀಕರಿಸಲಾಗದ ಶಕ್ತಿಯ ಮೂಲ, non renewable source of energy ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಲ್ಲಿದ್ದಲು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ಅಂದರೆ ಯಾವುದು ನರಿ ನವೀಕರಿಸಲಾಗದ ಶಕ್ತಿಯ ಮೂಲ ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ಇದನ್ನು ಸಹಿತ ಇಂಗ್ಲೀಷ್ನಲ್ಲಿ ಕೇಳಲಾಗಿದೆ ನೋಡಿ ಸ್ನೇಹಿತರೆ. ಇದು ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು ನವೀಕರಿಸಲಾಗದ ನವೀಕರಿಸಲಾಗದ ಶಕ್ತಿಯ ಮೂಲಗಳಾಗಿದೆ. ಉಬ್ಬರವಿಳಿತದ ಶಕ್ತಿ, ಟೈಡಲ್ ಶಕ್ತಿ ಇದು ನವೀಕರಿಸಲಾಗುವ ಶಕ್ತಿಯಾಗಿದೆ. ಪವನ ಶಕ್ತಿ, ವಿಂಡ್ ಶಕ್ತಿ ಕೂಡ ಸಹಿತ ವಿಂಡ್ ಶಕ್ತಿಯು ಸಹಿತ ಇದು ನವೀಕರಿಸಬಹುದಾದ ಶಕ್ತಿಯ ಮೂಲವಾಗಿದೆ. ಮತ್ತು ಸೌರಶಕ್ತಿಯು ಸಹಿತ ನವೀಕರಿಸಲಾಗುವ ಶಕ್ತಿಯ ಮೂಲವಾಗಿದೆ. ಇದು ಕಲ್ಲಿದ್ದಲು ಮಾತ್ರ non renewable source of energy, ಅಂದರೆ ನವೀಕರಿಸಲಾಗದ ಶಕ್ತಿಯ ಮೂಲ ಆಗಿರುವುದರಿಂದ ಆಪ್ಷನ್ಸ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ, ಸಕ್ಕರೆಯನ್ನು ಆಲ್ಕೋಹಾಲ್ ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫರ್ಮೆಂಟೇಷನ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಪ್ರಶ್ನೆ ಇಪ್ಪತ್ತೊಂಬತ್ತು, ಸಸ್ಯದ ಅಭಿವೃದ್ಧಿ, ಬೆಳವಣಿಗೆ ಮತ್ತು ಯೋಗಕ್ಷೇಮಕ್ಕೆ ಅಗತ್ಯವಾದ ಸೂಕ್ಷ್ಮ ಪೋಷಕಾಂಶ ಎಂದರೆ ಡ್ಯಾಶ್. ಇದಕ್ಕೆ ಕ್ಲೋರಿನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಮೂವತ್ತನೇ ಪ್ರಶ್ನೆ, ಭಾರತದಲ್ಲಿ ಚಿಲ್ಲರೆ ಪಾವತಿ ಅಥವಾ ತಿರುಮನೆ ವಸಾಹತು ವ್ಯವಸ್ಥೆಗಳಿಗೆ ಸಂಯೋಜಿಸಲ್ಪಟ್ಟ ಸಂಸ್ಥೆ ಯಾವುದು ಅಂತ ಕೇಳಲಾಗಿದೆ. ಇದಕ್ಕೆ N P I N P C I ಮತ್ತು ಸೆಬಿ ಇವೆರಡೂ ಸರಿಯಾದ ಉತ್ತರ ಆಗಿರುತ್ತದೆ. ನೀವು ಒಂದ್ಸಲ ಇದನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಇಂಟರ್ನೆಟ್ನಲ್ಲಿ. ಜಾರ್ಜ್ ಫ್ಲಾಯ್ಡ್ ಇದು ಎರಡು ಸಾವಿರದ ಇಪ್ಪತ್ತರ ಇದು ಕರೆಂಟ್ ಅಫೇರ್ಸ್ ಆಗಿದೆ ನೋಡಿ ಸ್ನೇಹಿತರೆ, ಆವಾಗಿನ ಕರೆಂಟ್ ಅಫೇರ್ಸ್ ಇದು. ಮೂವತ್ತೆರಡನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಜಿಲ್ಲೆಗಳಲ್ಲಿ ಅತ್ಯಂತ ದೊಡ್ಡ ಸೋಲಾರ್ ಪವನ ಪಾರ್ಕ್ ಎಲ್ಲಿದೆ ಅಂತ ಕೇಳಲಾಗಿದೆ. ಇದೆ ಇದಕ್ಕೆ ಸರಿಯಾದ ಉತ್ತರ ತುಮಕೂರಿನ ಪಾವಗಡ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಶಕ್ತಿ ಸ್ಥಳ ಅಂತ ಕರೀತೀವಿ ನೋಡಿ ಸ್ನೇಹಿತರೆ, ಇದು ಸರಿಯಾದ ಉತ್ತರ. ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ, ವಿಟಮಿನ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ನೋಡಿ ಸ್ನೇಹಿತರೆ. ವಿಟಮಿನ್ಸ್ ಮತ್ತು ಅದರ ವಿಟಮಿನ್ನ ಕೊರತೆಯಿಂದ ಬರುವ ರೋಗಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಲಾಗಿದೆ. ವಿಟಮಿನ್ ಸಿಯ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತದೆ, ಇದು ಸರಿಯಾಗಿದೆ ನೋಡಿ ಸ್ನೇಹಿತರೆ. ಮತ್ತು ವಿಟಮಿನ್ ಎಯ ಕೊರತೆಯಿಂದ ಇರುಳು ಗುರುತನ ಬರುತ್ತದೆ, ಇದು ಸರಿಯಾಗಿದೆ ನೋಡಿ ಸ್ನೇಹಿತರೆ. ವಿಟಮಿನ್ ಡಿಯ ಕೊರತೆಯಿಂದ ರಿಕೆಟ್ಸ್ ರೋಗ ಬರಬೇಕು, ಆದರೆ ಇಲ್ಲಿ ಪೆಲಾಗ್ರಾ ಅಂತ ಕೊಡಲಾಗಿದೆ. ಪ್ಲಾ ಪೆಲಾಗ್ರಾ ರೋಗವು ವಿಟಮಿನ್ ಬಿ ಒನ್ನ ಕೊರತೆಯಿಂದ ಬರುತ್ತದೆ ನೋಡಿ ಸ್ನೇಹಿತರೆ, ಅಥವಾ ಬಿ ತ್ರೀನ ಕೊರತೆಯಿಂದ ಇದು ರೋಗ ಬರುತ್ತದೆ. ಇಲ್ಲಿ ವಿಟಮಿನ್ ಬಿ ಒನ್ನ ಕೊರತೆಯಿಂದ ಬೇರೆ ಬೇರೆ ರೋಗ ಬರುತ್ತದೆ. ಪೆಲಾಗ್ರಾ ರೋಗವು ವಿಟಮಿನ್ ಬಿ ತ್ರೀಯ ಕೊರತೆಯಿಂದ ಉಂಟಾಗುತ್ತದೆ ನೋಡಿ ಸ್ನೇಹಿತರೆ. ಇಲ್ಲಿ ಇದರ ವಿಟಮಿನ್ಗಳ ಕೆಲವು ರಾಸಾಯನಿಕ ಹೆಸರುಗಳನ್ನು ನಾವು ನೋಡ್ತಾ ಹೋಗೋಣ ಬನ್ನಿ. ಈಗ ವಿಟಮಿನ್ ಸಿಯ ರಾಸಾಯನಿಕ ಹೆಸರು ಅಸ್ಕಾರ್ಬಿಕ್ ಆಗಿದೆ. ವಿಟಮಿನ್ ಎಯ ರಾಸಾಯನಿಕ ಹೆಸರು ರೆಟಿನಾಲ್ ಆಗಿದೆ ನೋಡಿ ಸ್ನೇಹಿತರೆ. ರೆಟಿನಾಲ್ ಎಂಬುದು ವಿಟಮಿನ್ ಎನ ರಾಸಾಯನಿಕ ಹೆಸರು, ಅಸ್ಕಾರ್ಬಿಕ್ ಎನ್ನುವುದು ವಿಟಮಿನ್ ಸಿಯ ರಾಸಾಯನಿಕ ಹೆಸರು. ವಿಟಮಿನ್ ಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್ ಎಂಬುದು ಕ್ಯಾಲ್ಸಿಫೆರಾಲ್ ಎಂಬುದು ವಿಟಮಿನ್ ಡಿನ ರಾಸಾಯನಿಕ ಹೆಸರು ಆಗಿದೆ. ಮತ್ತು ವಿಟಮಿನ್ ಬಿ ಒನ್ನ ರಾಸಾಯನಿಕ ಹೆಸರು ಥಯಾಮಿನ್ ಎಂಬುದು ವಿಟಮಿನ್ ಬಿ ಒನ್ನ ರಾಸಾಯನಿಕ ಹೆಸರಾಗಿದೆ ಸ್ನೇಹಿತರೆ. ವಿಟಮಿನ್ ಕೆನ ವಿಟಮಿನ್ ಕೆನ ರಾಸಾಯನಿಕ ಹೆಸರು ಫಿಲೋಕ್ವಿನಾನ್ ಎಂಬುದು ಇದರ ರಾಸಾಯನಿಕ ಹೆಸರಾಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ವಿಟಮಿನ್ ಎನ ರಾಸಾಯನಿಕ ಹೆಸರು ಏನಂತ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಇಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ವಾಹನಗಳಲ್ಲಿ ಅಡ್ಡ ನೋಟ ಅಥವಾ ಹಿಂದಿನ ನೋಟಗಳಿಗೆ ಉಪಯೋಗಿಸುವ ಕನ್ನಡಿ ಯಾವುದು ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಕಾನ್ವೆಕ್ಸ್ ಮಿರರ್ ಅಂದರೆ ಪೀನ ಮಸೂರ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಸಮೀಪ ದೃಷ್ಟಿದೋಷ ಮತ್ತು ದೂರದೃಷ್ಟಿದೋಷ ಅಂತ ಕೇಳ್ತಾರೆ. ಸಮೀಪ ದೃಷ್ಟಿದೋಷಕ್ಕೆ ಕಾನ್ಕೇವ್ ನಿಮ್ನ ಮಸೂರವನ್ನು ಬಳಕೆ ಮಾಡುತ್ತಾರೆ. ದೂರದೃಷ್ಟಿದೋಷಕ್ಕೆ ಕಾನ್ವೆಕ್ಸ್ ಪೀನ ಮಸೂರವನ್ನು ಬಳಸಲಾಗುತ್ತದೆ. ಸಮೀಪ ದೃಷ್ಟಿದೋಷ ಅಂದರೆ ಸಮೀಪ ಇರುವ ವಸ್ತುಗಳು ನಿಮಗೆ ಕಾಣಸಿಗುತ್ತದೆ, ದೂರದ ವಸ್ತುಗಳು ಕಾಣಿಸುವುದಿಲ್ಲ. ದೂರದೃಷ್ಟಿದೋಷ ಅಂದರೆ ದೂರದ ವಸ್ತುಗಳು ಕಾಣಿಸುತ್ತದೆ, ಹತ್ತಿರ ಇರುವ ವಸ್ತುಗಳು ನಮಗೆ ಕಾಣಿಸುವುದಿಲ್ಲ. ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ಇಲ್ಲಿ ಮೂವತ್ತೈದನೇ ಪ್ರಶ್ನೆ ಏನಿದೆ ಅಂದರೆ, ಈ ಕೆಳಗಿನ ಯಾವುದು ವೈರಸ್ನಿಂದ ಆಗುವ ರೋಗ ಅಲ್ಲ ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಬಹಳ ಗಮನ ಇಟ್ಟು ನೋಡಬೇಕು, ಎಲ್ಲವೂ ಇಲ್ಲ ಅಲ್ಲ ಅಂತ ಕೇಳಲಾಗಿದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಟೈಫಾಯ್ಡ್ ಎಂಬುದು ವೈರಸ್ನಿಂದ ಬರುವ ರೋಗ ಅಲ್ಲ, ಇದೊಂದು ಬ್ಯಾಕ್ಟೀರಿಯಾದಿಂದ ಬರುವ ರೋಗವಾಗಿದೆ. ಇದು ಬ್ಯಾಕ್ಟೀರಿಯಾದಿಂದ ಬರುವ ರೋಗ ಆಗಿದೆ ಸ್ನೇಹಿತರೆ. ಇದು ಸಾಲ್ಮೋನೇನಾ ಟೈಫಿ ಸಾಲ್ಮೋಲೇನಾ ಸಾಲ್ಮೋಲೇನಾ ಟೈಫಿ ಎಂಬ ವೈರಸ್ ಬ್ಯಾಕ್ಟೀರಿಯಾದಿಂದ ಈ ಟೈಫಾಯ್ಡ್ ರೋಗ ಬರುತ್ತದೆ. ಸೋಂಕಿತ ವ್ಯಕ್ತಿಯ ಮಲ ಮತ್ತು ನೀರಿನಿಂದ ಈ ರೋಗವು ಹರಡುತ್ತದೆ. ನೋಡಿ ಸ್ನೇಹಿತರೆ, ಕೋವಿಡ್ ನೈನ್ಟೀನ್ ಎಂಬುದು ವೈರಸ್ನಿಂದ ಬರುವ ರೋಗ. ಸಾರಸ್ ಎಂಬುದು ಸಾರ್ಸ್ ಎಂಬುದು ಕೋವಿಡ್ನಿಂದ ಅಂದರೆ ಸಾರಿ ವೈರಸ್ನಿಂದ ಬರುವ ರೋಗ. ಫುಡ್ ಆ್ಯಂಡ್ ಮೌತ್ ಡಿಸೀಸ್ ಎಂಬುದು ವೈರಸ್ನಿಂದ ಬರುವ ರೋಗಗಳಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇದರ ಮುಂದುವರಿದ ಭಾಗವನ್ನು ನಾನು ಮೂವತ್ತಾರನೇ ಪ್ರಶ್ನೆಯಿಂದ ಕಂಟಿನ್ಯೂ ಆಗಿ ಮಾಡುತ್ತೇನೆ ಸ್ನೇಹಿತರೆ. ಈ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದು ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕನ್ನು ಕೊಡಿ ಸ್ನೇಹಿತರೆ. ಏನಾದರೂ ತಪ್ಪಾಗಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿವರಣೆ ಸಮೇತವಾಗಿ ವಿಡಿಯೋ ಕ್ಲಾಸ್ ಚಲೋ ಆಗಿದ್ದರೆ ಒಂದು ಲೈಕನ್ನು ಕೊಡಿ ಮತ್ತು ಏನಾದರೂ ತಪ್ಪಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕ್ಲಾಸ್ ಸ್ಪೀಡ್ ಆಗಿದ್ದರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಸ್ಲೋ ಆಗಿ ಹೇಳ್ತೀನಿ ಸ್ನೇಹಿತರೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಸ್ನೇಹಿತರೆ. ನನ್ನ ಈ ಸಣ್ಣದೊಂದು ಮಾಹಿತಿಗೆ ನಿಮ್ಮ ದೊಡ್ಡದೊಂದು ಬೆಂಬಲ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮೂವತ್ತಾರನೇ ಪ್ರಶ್ನೆಯಿಂದ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಪ್ರಶ್ನೆ ಪತ್ರಿಕೆಯನ್ನು ಮುಂದುವರೆದ ಸರಣಿಯನ್ನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.